ವಿನೂತನವಾದಂತಹ ಕಾರ್ಯಕ್ರಮ. ನಮ್ಮ ಎಲ್ಲ ಶಾಲೆಗಳಲ್ಲೂ ಕೂಡ ಶಿಕ್ಷಕರಿಗೆ ತರಬೇತಿಗಳನ್ನು ಕೊಟ್ಟು ವಿನೂತನವಾದಂತಹ ಸಭೆ ಸಮಾರಂಭಗಳನ್ನು ಮಾಡಿ ಆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿ ಮಾಡೋಣ. ಪ್ರಾರ್ಥನೆಯನ್ನು
ಶಕ್ತಿಯಲ್ಲಿ FLN ಕಲಿಕಾ ಹಬ್ಬ.
ಆ ಕಾರ್ಯಕ್ರಮಕ್ಕೆ ಒಂದು ಅಂತಿಮ ಹಂತವನ್ನು ನೀಡುವಂತಹ ಕಾರ್ಯಕ್ರಮ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ, FLN ಕಲಿಕಾ ಹಬ್ಬವನ್ನ ಪ್ರತಿ ಕ್ಲಸ್ಟರ್ನಲ್ಲೂ ಕೂಡ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಏನು ಮಕ್ಕಳು ತರಗತಿ ಕೊಠಡಿಗಳಲ್ಲಿ ತಮ್ಮ ಚಟುವಟಿಕೆಗಳ ಮೂಲಕ ಅವರ ಪ್ರಗತಿ ಉತ್ತಮವಾಗಿದೆ. ಆ ಪ್ರಗತಿಯನ್ನ ಇವತ್ತು ಮೌಲ್ಯಮಾಪನ ಮಾಡುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಹಾಗಾಗಿ 7 ವಿವಿಧ ಚಟುವಟಿಕೆಗಳ ಮೂಲಕ ಮಕ್ಕಳಲ್ಲಿರ್ತಕ್ಕಂತಹ ಕಲಿಕಾ ಪ್ರಗತಿಯನ್ನ ಒರೆಗೆ ಹಚ್ಚುವಂತಹ ಕಾರ್ಯಕ್ರಮ ಇದು. ಹಾಗಾಗಿ ಈ ಕಾರ್ಯಕ್ರಮದ ಉದ್ಘಾಟನಾ.
ಇದೇನು ಹೊಸದೇನಲ್ಲ. ಈ ಹಿಂದೆ ಕೂಡ ನಾವು ಬೇರೆ ಹೆಸರಿನಲ್ಲಿ ಮಾಡ್ತಿದ್ವಿ. ಈಗ ನಾವು FLN ಅಂತೇಳಿ ಈ ವರ್ಷದಲ್ಲಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳ, ಎಲ್ಲ ತಾಲೂಕುಗಳ, ಎಲ್ಲ ಕ್ಲಸ್ಟರ್ ಕೇಂದ್ರಗಳಲ್ಲಿ ನಾವು ಕಲಿಕಾ ಹಬ್ಬಗಳನ್ನು ಮಾಡ್ತಾ ಇದ್ದೀವಿ. ನಾವು ಕಳೆದ ಒಂದು ತಿಂಗಳಿಂದ ಎಲ್ಲ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಾಲೆಗಳನ್ನ ತಂಡಗಳನ್ನು ಮಾಡಿ CRP, BRP, ECO, BIRP ಎಲ್ಲರನ್ನೂ ಕೂಡ ಇಷ್ಟಿಷ್ಟು ಶಾಲೆಗಳನ್ನು ಅವರು ಪರಿಶೀಲನೆ ಮಾಡಿ FLN ಸಾಧನೆ ಮಾಡಿದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ನಾವು ಖಾತ್ರಿ ಪಡಿಸ್ಕೊಳ್ಳಿಕ್ಕೆ ತಂಡಗಳನ್ನ ಈಗಾಗಲೇ ಕಳಿಸಿದ್ವಿ. ಆ ಎಲ್ಲ ಪ್ರಕ್ರಿಯೆ ಈಗಾಗಲೇ ಮುಗಿದಿದೆ. ಅಂದ್ರೆ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು FLN ಸಾಧನೆ ಮಾಡಿದಾರಾ ಅಥವಾ ಇಲ್ವಾ, ಸ್ಪಷ್ಟ ಓದು, ಶುದ್ಧ ಬರಹ, ಸರಳ ಲೆಕ್ಕಾಚಾರ, ಇದು ಮಕ್ಕಳು ಸಾಧನೆ ಮಾಡಲೇಬೇಕಾಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಚಟುವಟಿಕೆಗಳು. ಇದು ಮಾಡಿದಾರಾ ಇಲ್ವಾ ಅಂತೇಳಿ ಅದನ್ನ ಪರಿಶೀಲನೆ ಮಾಡಲಿಕ್ಕೆ ತಂಡಗಳನ್ನು ಕಳಿಸಿದ್ವಿ. ಆ ಕಾರ್ಯವನ್ನು ಈಗಾಗಲೇ ಮುಗಿಸಿದ್ದಾರೆ.
ಯಾಕೆ ನಾವು ಇದಕ್ಕೆ ಹೆಚ್ಚು ಒತ್ತು ಕೊಡ್ತಿದ್ದೇವೆ ಅಂತಂದ್ರೆ, ಶಾಲೆಗೆ ಬರ್ತಾ ಇರ್ತಕ್ಕಂಥ ಮಕ್ಕಳು ಇದನ್ನ ಸಾಧನೆ ಮಾಡಲೇಬೇಕು. ಸಾಧನೆ ಮಾಡದೇ ಇದ್ದಾಗ ಏನಾಗುತ್ತೆ, SSLC ಪರೀಕ್ಷೆ ಅಂತ ಪಬ್ಲಿಕ್ ಪರೀಕ್ಷೆ ಬಂದಾಗ ಅಲ್ಲಿ ಈ ಸಾಧನೆ ಅಂತಂದ್ರೆ ಈಗ ನಾವು ಮಾಡಿರ್ತಕ್ಕಂಥ FLN ಏನಿದೆಯೋ ಅಲ್ಲಿ ನಮಗೆ ಎತ್ತಿ ತೋರಿಸ್ತದೆ. ಈ ಕಳೆದ ವರ್ಷ, ಈ ವರ್ಷದಲ್ಲಿ ನಮ್ಮಲ್ಲಿ ಸುಮಾರು 7,000 8,000 ಮಕ್ಕಳು ಇನ್ನೂ SSLCಯಲ್ಲಿ ಓದಲಿಕ್ಕೆ ಬರೀಲಿಕ್ಕೆ ಬರ್ತಾ ಇಲ್ಲ ಅಂತೇಳಿ ಈಗಾಗಲೇ ಕೆಲವು ಅಂಕಿಅಂಶಗಳು ಎತ್ತಿ ತೋರಿಸ್ತಾ ಇದೆ. ಆ ಸಂಖ್ಯೆ ನಮಗೆ ಬರಬಾರ್ದು ಅಂತಂದ್ರೆ 1ರಿಂದ 5ನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ ಎಲ್ಲ ಮಕ್ಕಳು ಕಡ್ಡಾಯವಾಗಿ ಓದಬೇಕು, ಬರಿಬೇಕು, ಮತ್ತೆ ಈ ಕೂಡುವ, ಕಳೆಯುವ, ಭಾಗಾಕಾರ, ಗುಣಾಕಾರ ಎಲ್ಲ ಲೆಕ್ಕಗಳನ್ನು ಮಾಡುವ ಸಾಮರ್ಥ್ಯವನ್ನು ಗಳಿಸ್ಕೋಬೇಕು. ಇಲ್ಲ ಅಂತಂದ್ರೆ ನಮಗೆ ಅಲ್ಲಿ ರಿಫ್ಲೆಕ್ಟ್ ಆಗ್ತದೆ ಅನ್ನೋದನ್ನ ನಾವು ಈಗಾಗಲೇ ಅದನ್ನ ನೋಡಿದ್ದೇವೆ. ಆದ್ದರಿಂದ ಈ ಒಂದು ತಿಂಗಳು, ಒಂದೂವರೆ ತಿಂಗಳಿಂದ ಏನು ಪರಿಶೀಲನೆ ಮಾಡಿದ್ದೇವೆ, ಶಾಲೆಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮಕ್ಕಳನ್ನ ತಯಾರು ಮಾಡಿದ್ದೇವೆ. ಅದರ ಅಂತಿಮ ರೂಪ ಈ ಒಂದು ಕಲಿಕಾ ಹಬ್ಬ. ಇಡೀ ದಿನ ಈ ಕಲಿಕಾ ಹಬ್ಬದಲ್ಲಿ ರಸಪ್ರಶ್ನೆ ಕಾರ್ಯಕ್ರಮಗಳನ್ನು ಮಾಡಿ ಮಕ್ಕಳನ್ನ ಹೊರಹಾಚುವಂತ ನಾವು ಚಟುವಟಿಕೆಗಳನ್ನು, ಬೇರೆ ಬೇರೆ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೇವೆ. 7 ಸ್ಪರ್ಧೆಗಳನ್ನು ಮಾಡಿ ಇಲ್ಲಿಗೆ ಭಾಗವಹಿಸಿರ್ತಕ್ಕಂಥ 8 ಶಾಲೆಗಳಿಂದ ಆ ಸ್ಪರ್ಧಾಳುಗಳು ಇಲ್ಲಿ ಬಂದು ಶಾಲೆಯವಾರು ಇಲ್ಲಿ ತಮಗೆ ರಸಪ್ರಶ್ನೆ ಕಾರ್ಯಕ್ರಮ ಇರ್ಬೋದು ಅಥವಾ ಶುದ್ಧ ಓದು ಇರ್ಬೋದು, ಬರವಣಿಗೆ ಇರ್ಬೋದು, ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸಿ ತಮ್ಮನ್ನ ತಾವು ಇಲ್ಲಿ ಏನು ಕಲ್ತಿದ್ದೇವೆ ಅನ್ನೋದನ್ನ ಇಲ್ಲಿ ತೋರಿಸಲಿಕ್ಕೆ ಒಂದು ವೇದಿಕೆಯನ್ನ ನಾವು ಮಾಡಿಕೊಟ್ಟಿದ್ದೇವೆ. ಈ ದಿನ ಎಲ್ಲ 8 ಶಾಲೆಗಳಿಂದ ಮುಖ್ಯ ಶಿಕ್ಷಕರು, ಶಿಕ್ಷಕರು, ಮಕ್ಕಳು ಸುಮಾರು 100-110 ಮಕ್ಕಳು ಇಲ್ಲಿ ಇವತ್ತು ಭಾಗವಹಿಸಿ ಇಡೀ ದಿನ ಹಬ್ಬದ ವಾತಾವರಣವನ್ನ, ಸಡಗರವನ್ನ ಇಲ್ಲಿ ಹಂಚಿಕೊಳ್ಳಿಕ್ಕಿದ್ದಾರೆ. ಇಂತಹ ಕಾರ್ಯಕ್ರಮವನ್ನು ನಾನು ತುಂಬಾ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ.
ಪರೋಕ್ಷ ನೋಡಬೇಕು. ಈಗ ಸಾರ್ ಅವ್ರು ಮಾತಾಡಿದ ಮೇಲೆ ನಮ್ದು ಏನೂ ಇರಲ್ಲ. FLN ಅಂದರೆ ಅದು ಒಂದು ಹಬ್ಬ, ಇದೊಂದು ಸ್ಪರ್ಧೆ ಅಲ್ಲ. ದಯಮಾಡಿ ನಾನು, ಯಾಕಂದರೆ ಆ ಮಕ್ಕಳಿಗೆ ನಮ್ಮ ಮಾತುಗಳು ಅಷ್ಟಾಗಿ ಸ್ಪಷ್ಟವಾಗಿ ಅರ್ಥ ಆಗೋದಿಲ್ಲ. ಅದರಿಂದ ನಾನು ಪದೇ ಪದೇ ಹೇಳೋದು, ಎಲ್ಲ ಗುರು ಬಾಂಧವರಲ್ಲಿ ಒಂದೇ ಒಂದು ಮನವಿ. FLN ಅನ್ನೋದು ಒಂದು ನಮ್ಗೆ ಗೊತ್ತಿದೆ, ಬುನಾದಿಯ ಒಂದು ಅಕ್ಷರ ಜ್ಞಾನ ಮತ್ತು ಸಾಂಖ್ಯಿಕ ಜ್ಞಾನ ಎರಡೂ ಒಂದು. ಅವೆರಡನ್ನ ನಾವು ಯಾವಾಗ ಮಕ್ಕಳಿಗೆ ಕಲಿಸ್ತೀವೋ ಅವ್ರು ಖಂಡಿತವಾಗ್ಲೂ ನಮಗೆ ಎಲ್ಲ ರೀತಿಯಲ್ಲೂ ನಮ್ಮ ದೇಶ ಮುಂದುವರಿತದೆ. ಅವೆರಡೇ ಬರಬೇಕಾಗಿರೋದು. ಅದನ್ನೇ ನಾವು ಇಷ್ಟು ದಿನ ತನಕ ಮಾಡ್ತಾ ಇದ್ವಿ. ಸರ್ ಅವರು ಹೇಳಿದಂಗೆ ಮೊದಲಿಂದನೂ ಮಿನಿಮಮ್ ಲೆವೆಲ್ ಆಫ್ ಲರ್ನಿಂಗ್ ಅಂತ ಏನಿತ್ತು, ಕಕಾಮ ಅಂತ ಏನಿತ್ತು, ಕನಿಷ್ಠ ಕಲಿಕಾ ಮಟ್ಟ, ಅದನ್ನೇ ಈಗ ನಾವು ಇದಕ್ಕೆ ಬೇರೆ ಹೆಸರನ್ನ ಕೊಟ್ಟು ರೂಪವನ್ನು ಕೊಟ್ಟಿದ್ದೀವಿ.